ಎಲ್ಲರಿಗೂ ನಮಸ್ಕಾರ ರೀ, ಹ್ಯಾಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬೇಡ್ರಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ವಾಹ್, ಪೆಹ್ಲಿ ಬಾಲ್ ಮೇ ಹಿ ಸಿಕ್ಸರ್. ಫಸ್ಟ್ ಬಾಲಿಗೆ ಸಿಕ್ಸರ್ ಹೊಡಿಲಿಕ್ಕೆ ಡಬ್ಬಲ್ ಡಬ್ಬಲ್ ಗುಂಡಿಗೆ ಇರ್ಬೇಕು, ಏನಂತೀರಿ? ಇವತ್ತು ಫಸ್ಟ್ ಬಾಲಿಗೆ ಸಿಕ್ಸರ್ ಹೊಡೆದಿರೋದು ಯಾರು ಗೊತ್ತಾ? ನಮ್ಮ madhyapradesh ದ ಹೊಸ ಮುಖ್ಯಮಂತ್ರಿ mohanyadav. ನಮ್ಮ ಯುವರಾಜ್ ಸಿಂಗ್ ಬರ್ಡೇ ದಿನಾನೇ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರ ಎಫೆಕ್ಟ್ ಏನ? ಇವರಿಗೆ ಬರೇ ಒಂದೇ ಸಿಕ್ಸ್ ಹೊಡೆದಿದ್ದು ಸಮಾಧಾನ ಆಗ್ಲಿಲ್ಲ ಅನಿಸ್ತದ. ಸಿಕ್ಸ್ ಮ್ಯಾಲ್ ಸಿಕ್ಸ್, ಸಿಕ್ಸ್ ಮ್ಯಾಲ್ ಸಿಕ್ಸ್ ಹೊಡಿಲಿಕ್ಕೆ ನಿಂತು ಬಿಟ್ಟಾರ. ಹೌದು, ಡಿಸೆಂಬರ್ 12ನೇ ತಾರೀಕು ಯುವರಾಜ್ ಸಿಂಗ್ ಬರ್ಡೇ ದಿನ madhyapradesh ದ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಕೂಡಲೇ ಈ mohanyadav ಅವರು ಏನ್ ಮಾಡಿದ್ರು ಗೊತ್ತಾ? ಸಾರ್ವಜನಿಕ ಪ್ರದೇಶದಾಗ ಧ್ವನಿವರ್ಧಕ ಬಳಸುವಂಗಿಲ್ಲ ಅಂತ ಆದೇಶ ಕೊಟ್ಟೇ ಬಿಟ್ರು. ಅಂದ್ರ ಈ ಹೊತ್ತಲ್ಲದ ಹೊತ್ನ್ಯಾಗ ಜೋರಾಗಿ ಮೈಕ್ ಸೆಟ್, ಲೌಡ್ ಸ್ಪೀಕರ್ ಹಾಕಿ azan ಕೂಗುವುದೆಲ್ಲ ಬ್ಯಾನ್, ಸಾರ್ವಜನಿಕ ಉತ್ಸವ ಅಂತ ಡಿಜೆ ಡಾನ್ಸ್ ಎಲ್ಲ ಬ್ಯಾನ್. ಯಪ್ಪ, ಬಂದ ಕೂಡಲೇ ಎಂಥ ಡೇರ್ ಡೆವಿಲ್ ಡಿಸಿಷನ್ ಅಂತ ಹೇಳಿ ಮಂದಿ ಮಾತಾಡ್ಕೊಂತಿರುವಾಗಲೇ ಬಂತ್ ನೋಡ್ರಿ ಮತ್ತೊಂದು ಸಿಕ್ಸರ್. ಎರಡನೇ ಶಾಟ್ ಏನ್ ಗೊತ್ತಾ? Bulldozer shot. madhyapradesh ಕ್ಕೆ ಉತ್ತರ ಪ್ರದೇಶದ ಗಾಳಿ ಸೋಕ್ಲಿಕ್ಕ ಎಷ್ಟು ಹೊತ್ತು ಬೇಕು ಹೇಳ್ರಿ? ಅಲ್ಲೇ ಆಜು ಬಾಜು ಇರುವುದಲ್ಲೇನು? ಯೋಗಿಜಿ ಇನ್ಸ್ಪೈರ್ ಮಾಡೇ ಬಿಟ್ರು. ಹೋದವಾರ ಭೋಪಾಲ್ನ್ಯಾಗ ಬಿಜೆಪಿ ಮುಖಂಡ ದೇವೇಂದ್ರ ಠಾಕೂರ್ ಮೇಲೆ ಫಾರೂಕ್ ರೈ ಅನ್ನೋರು ರೌಡಿ ಮತ್ತು ಅವನು ಪಟಾಲಮ್ಮ ಒಂದು ಅಟ್ಯಾಕ್ ಮಾಡಿತ್ತು. ಈ ರೋಡ್ನ್ಯಾಗ ದೇವೇಂದ್ರ ಠಾಕೂರ್ ಅವರನ್ನ ಬೆನ್ ಹತ್ಕೊಂಡು ಹೋಗಿ ಮಚ್ ಬೀಸಿದ್ರು. ಆ ಟೈಮ್ನಾಗ ದೇವೇಂದ್ರ ಠಾಕೂರ್ ಅವರು ತಮ್ಮ ಜೀವ ಉಳಿಸ್ಕೊಳ್ಳಿಕ್ಕಂತ ಹೇಳಿ ತಮ್ಮ ಕೈಯ ಅಡ್ಡ ಹಿಡ್ದಿದ್ರಂತ. ಈ ಪಾಪಿಗಳು ಕೈನೇ ಕತ್ತರಿಸಿ ಪರಾರಿ ಆಗ್ಬಿಟ್ಟಿದ್ರು. ಕಠಿಣ ಕ್ರಮ ತಗೋತೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟು ಇಂಥವ್ರನ್ನೆಲ್ಲ ಸುಮ್ಮನೆ ಬಿಡ್ಲಿಕ್ಕಿದೇನು ಕರ್ನಾಟಕ ಏನು ಹೇಳ್ರಿ? mohanyadav ಅವರು ಸಿಎಂ ಆಗಿ ಎರಡೇ ದಿನಕ್ಕೆ ಬುಲ್ಡೋಜರ್ಗೆ ಬುಲಾವ್ ಕೊಟ್ಟೇ ಬಿಟ್ರು. ಫಾರೂಕ್ ರೈ ಮನಿ ಮ್ಯಾಲ ಬುಲ್ಡೋಜರ್ ಹತ್ತೇ ಬಿಡ್ತು. ನ್ಯಾಷನಲ್ ಸೆಕ್ಯೂರಿಟಿ ಆಕ್ಟ್ ಅಡಿನ್ಯಾಗ ಒಂದೇ ತಾಸ್ನ್ಯಾಗ ಮನಿ ಧ್ವಂಸ, ನೆಲಸಮ. ಇದು ನೋಡ್ರಪ್ಪ ಬೇಕಾಗಿರೋದಂದ್ರೆ. ಈ ಕೊಲೆ, ಅತ್ಯಾಚಾರ, ಭ್ರಷ್ಟಾಚಾರ ಮಾಡೋರ್ಗು ಇದೇ ಥರ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ ಕೊಡ್ಕೊಂತಿರ್ಬೇಕು ನೋಡ್ರಿ. ಹ್ಯಾಟ್ಸ್ ಆಫ್ ಮೋಹನ್ ಯಾದವ್ಜಿ. ಅಲ್ಲ, ನಮ್ಮ ಕರ್ನಾಟಕದಾಗು ಇಂಥದ್ದೆಲ್ಲ ನೋಡೋದು ಯಾವಾಗ್ರಿ? yogi ಥರ mohanyadav ಥರ ಸಿಎಂ ಬರೋ ತನಕ ಕಾಯ್ಬೇಕು, ಇನ್ನೇನು ಮಾಡ್ಬೇಕು ಮತ್ತೆ?
No comments.
No comments.
ಈ ಸಲ belagavi ಅಧಿವೇಶನದಾಗ ನಮ್ಮ ಸ್ಪೀಕರ್ UT Khader ಅವರು ಪಕ್ಕ ಹೆಡ್ ಮಾಸ್ತರ ಕೆಲಸ ಮಾಡ್ಲಿಕತ್ತಾರ ನೋಡ್ರಿ. ಇನ್ನೇನ್ರಿ ಮತ್ತು ಶಾಸಕರು ಸರಿಯಾದ ಟೈಮಿಗೆ ಸದನದ ಒಳಗೆ ಬರಲಿಲ್ಲ ಅಂದ್ರೆ, ಈ ಚಕ್ಕರ್ ಹಾಕ್ತಾರಂದ್ರ ಯಜಮಾನ ಅನ್ನಿಸ್ಕೊಂಡವರು ಏನು ಮಾಡ್ಬೇಕು ಹೇಳ್ರಿ? ಸುರೇಶ್ ಕುಮಾರ್ ಅವರಂತೂ ಫುಲ್ ಸಿಟ್ಟಿಗೆ ಎದ್ಬಿಟ್ಟಿದ್ರು. ನಾವು ಮಾತ್ರ ಚಕ್ಕರ್ ಹಾಕ್ಲಾರ್ದೆ ಕರೆಕ್ಟ್ ಟೈಮಿಗೆ ಬರೋದು, ಬ್ಯಾರೆಯವ್ರಿಗೆ ಏನು ಜವಾಬ್ದಾರಿನೇ ಇಲ್ಲ ಅಂತ ಬೈಲಿಕತ್ತಿದ್ರು.
belagaviಯಲ್ಲಿ ಅಂದ್ರೆ 1 ಗಂಟೆ ಆಯ್ತು, ಒಂದೇ 1 ಗಂಟೆಯಿಂದ 1 ಗಂಟೆ ಆಯ್ತು, 12 ಗಂಟೆ, 1 ಗಂಟೆ ತಡ. ನಾವು ಇಡೀ ರಾಜ್ಯಕ್ಕೆ ಏನ್ ಮೆಸೇಜ್ ಕಳಿಸ್ತೀವಿ, ಏನ್ ಸಂದೇಶ ಕಳಿಸ್ತೀವಿ? ಮೊದಲನೇ ದಿವಸನೇ ನೀವು 1 ಗಂಟೆ ತಡ ಆಗಿ ಏನೂ ಕಾರಣ ಇಲ್ಲದೆ ಇದ್ಯಾಕೋ ನೀವು ಸರಿಯಾದ ಸಂದೇಶನ ಈ ಸದನ ಮೂಲಕ ಕಳಿಸಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ, ನಿಮ್ಮ
ಅದಕ್ಕೆ ಖಾದರ್ ಸಾಹೇಬ್ರು ಏನು ಮಾಡಿದ್ರು ಗೊತ್ತಾ? ಇನ್ಮೇಲೆ ಸದನ ಚಾಲು ಆಗ್ತಿದ್ದಂಗೆ ಅಟೆಂಡೆನ್ಸ್ ಹಾಕ್ತೀನಿ, ಸರಿಯಾದ ಟೈಮಿಗೆ ಬಂದವರಿಗೆ ಬಹುಮಾನ ಕೊಡ್ತೀನಿ ಅಂತ ಅಂದ್ಬಿಟ್ರು. ಆದ್ರೆ ಇದಕ್ಕೆಲ್ಲ ಎಲ್ಲಿ ಬಗ್ತಾರ್ರಿ ನಮ್ಮ ಶಾಸಕರು? ಅವರಿಗೆ ಈ ಸದನದಾಗ ಸಿಗು ಸಣ್ಣ ಸಣ್ಣ ಗಿಫ್ಟ್ ಎಲ್ಲ ಯಾವ ಲೆಕ್ಕ ಹೇಳ್ರಿ? ಟೈಮಿಗೆ ಸರಿಯಾಗಿ ಒಳಗೆ ಬರಲೇ ಇಲ್ಲ. ಒಬ್ಬೊಬ್ರು ಒಂದೊಂದು ಟೈಮಿಗೆ ಒಳ್ಳೆ ಉಡಾಳ್ರು ಬರ್ತಾರಲ್ಲ, ಹಂಗೆ ಎಂಟ್ರಿ ಕೊಟ್ಬಿಟ್ರು. ಅದಕ್ಕೆ ಖಾದರ್ ಸಾಹೇಬ್ರು ರಾಂಗ್ ಆಗ್ಬಿಟ್ರಪ್ಪ. ಒಬ್ಬೊಬ್ರನ್ನು ಹಿಡ್ಕೊಂಡು ಯಾಕ್ರಿ ಲೇಟ್, ಯಾಕಪ್ಪ ಲೇಟ್ ಅಂತ ಎನ್ಕ್ವೈರಿ ಚಾಲು ಮಾಡೇ ಬಿಟ್ರು. ಮಜಾ ನೋಡ್ರಿ, ಒಬ್ಬೊಬ್ರು ಒಂದೊಂದು ಕಾರಣ ಕೊಡೋದು. ಆ ವಿಡಿಯೋ ನೋಡ್ಬೇಕು ನೀವು. ಒಬ್ಬ ಹೇಳ್ತಾನೆ, ಏ ನಾನು ಬಿಳಿ ಶರ್ಟ್ ಹಾಕೊಂಡಿದ್ದೆ, ಪ್ರತಿಭಟನೆ ಮಾಡ್ಲಿಕ್ಕಂತ ಕರಿ ಶರ್ಟ್ ಹಾಕೊಂಡು ಬರ್ಲಿಕ್ಕೆ ಹೋದೆ, ಅದಕ್ಕೆ ಲೇಟ್ ಆಯಿತು ಅಂತಾನೆ. ಇನ್ನೊಬ್ಬ ಹೇಳ್ತಾನ, ನನಗೆ ಗೊತ್ತೇ ಇರಲಿಲ್ಲ ಕ್ಲಾಸ್ ಇರುವುದು ಅಂತ.
ಮಾನ್ಯ ಅಧ್ಯಕ್ಷ, ಅವಕಾಶಕ್ಕಾಗಿ ಧನ್ಯವಾದಗಳು.
ಯಾಕೆ ಲೇಟ್ ಬಂದ್ರಿ ನೀವು?
ಹೇಳ್ತೀನಿ ಅಧ್ಯಕ್ಷ, ಅದನ್ನು ಹೇಳ್ತೀನಿ ಅಧ್ಯಕ್ಷ.
ಅಲ್ಲ, ಯಾಕೆ ಲೇಟ್ ಆಯ್ತು?
ಬಿಳಿ ಶರ್ಟ್ ಹಾಕೊಂಬಂದಿದ್ದೆ, ಬಿಳಿ ಶರ್ಟ್ ಹಾಕೊಂಬಂದಿದ್ದೆ. ಆ BC ಇಲಾಖೆಯ ವಿರುದ್ಧ ಕಪ್ಪು ಶರ್ಟ್ ಹಾಕೊಂಬರೋಣ ಅಂತ ಹೋಗಿ ವಾಪಸ್ ಬಂದೆ.
ಆಕ್ಚುಲಿ ಅಸೆಂಬ್ಲಿ ನೋಡಿ, ನೀವೆಲ್ಲ ಫಸ್ಟ್ ಟೈಮ್ MLAs. ಈ ಸಲ ಸಣ್ಣ ಪುಟ್ಟ ವಿಚಾರ ಎಲ್ಲ ಏನು ನಡೆಯುವುದಿಲ್ಲ ರಾಜಕೀಯದಲ್ಲಿ. ಆಕ್ಚುಲಿ ಕಪ್ಪು ಶರ್ಟ್ ಹಾಕಿ ಬರ್ಲಿಕ್ಕೆ ಇಲ್ಲ ಇದಕ್ಕೆ.
ಹೇಳ್ತೀನಿ ಅಧ್ಯಕ್ಷ.
ಆದ್ರೆ ನೀವು ಬಂದಿದ್ರೆ ಚೆನ್ನಾಗ ಅಂದ್ರೆ ಸಂತೋಷ.
ಹೌದು,
ನಾನು ಹೇಳುವುದಿದೆ ಅಂತ ಹೇಳಿದ್ರೆ, ಏನೇ ನಿಮ್ಗೆ ಬೇಸರ ಇದ್ರೂ ಕೂಡ, ಅಧಿಕಾರಿಗಳ ಮೇಲೆ ಬೇಸರ ಇದ್ರೂ ಕೂಡ
ಇಲ್ಲ ಅಧ್ಯಕ್ಷರೇ, BC ಇಲಾಖೆ ಸಂಪೂರ್ಣ ನಿಷ್ಕ್ರಿಯ ಆಗ್ಬಿಟ್ಟಿದೆ. ಅದ್ರ ವಿರುದ್ಧ ಅಕ್ಕಂಬಂದೆ ಅವ್ರಿಗೆ ಗಮನಕ್ಕೆ ತರೋಣ.
ಕರೆಕ್ಟಪ್ಪ. ನಾನು ಹೇಳ್ದ ಕೇಳಿ, ನಾನು ಹೇಳ್ದ ಕೇಳಿ, ಈಗ ಬೆಳಿಗ್ಗೆ ಬೇಗ ಎದ್ದು ಸಮಯ ಸರಿಯಾಗಿ ಅನುಗುಣವಾಗಿ ಬನ್ನಿ.
ನೂರಾರು ಸರಿ ಹೇಳಿದ್ರು, ಪೇಪರ್ನಲ್ಲಿ ಬಂತು, ಅವ್ರು ಕ್ರಮ ತಗೊಂತಾ ಇಲ್ಲ. ಆಯ್ತು ಅಧ್ಯಕ್ಷ.
ಯಾಕೆ ಲೇಟ್ ಆಯಿತು?
ಅಧ್ಯಕ್ಷರೇ ಕ್ಷಮಿಸ್ಬೇಕ್ರಿ ಇನ್ನೊಂದ್ಸಲ.
ಅಲ್ಲ, ಕ್ಷಮಿಸಲ್ಲ ಮಾರ, ಯಾಕೆ ಲೇಟ್ ಕೇಳೋದು, ಕಾರಣ ಕೇಳೋದು, ಸ್ಟಡಿ ಮಾಡ್ಬೇಕಲ್ಲ ಈಗ.
ಅಧ್ಯಕ್ಷರೇ, ಗಾಡಿ ಒಂದಿಲ್ಲ ನನ್ನ ಕಡೆ. ನಾನು ಇಲ್ಲಿಗೆ ಬರ್ಲಕ್ಕ ಗಾಡಿ ಇದ್ದಿಲ್ಲ ಅಧ್ಯಕ್ಷರೇ.
ಗಾಡಿ
ನಾನು ಹೋಟೆಲ್ ಮುಂದೆ ಯಾರು ಗಾಡಿ ಬರ್ತಾ ಅವ್ರ ಗಾಡಿ ಕುಂತ್ ಬರ್ತೀನಿ. ಹಿಂಗಾಗಿ ಒಂದು ಸ್ವಲ್ಪ ಇವತ್ತು ತಡ ಆಯ್ತು ಅಧ್ಯಕ್ಷರೇ, ಕ್ಷಮಿಸ್ಬೇಕು
ಆಯ್ತು
ಗಾಡಿ ವ್ಯವಸ್ಥೆ ಮಾಡ್ರಿ ನೆಕ್ಸ್ಟ್ ಅಧಿವೇಶನದಾಗ.
ಇನ್ನೊಂದ್ಸಲ. ಹೌದು, ನಾನು ಇದು
ಅಲ್ಲಿ ಬೆಂಗಳೂರಾಗ ಖಾಲಿ
ಆಯ್ತು.
ಕೇಳ್ಕೊಂಡಿನಿ ಅಧ್ಯಕ್ಷರೇ.
ಇರೋಕತ್ತ ಇಲ್ಲಿ ಕೊಟ್ರ ಶಾಸಕರ.
ಅಲ್ಲ, ಅದಕ್ಕೆ ಸ್ಟಡಿ ಮಾಡ್ತಿದ್ದೆ. ಅರುಣ್ ಸಲಗಾರ್,
ಖಾದರ್ ಭಾಯ್ ಶಾಸಕ ರಂಗನಾಥ್ಗಂತೂ ಸೀಟಿಗೆ ಅಂಟ್ ಹಚ್ಚಿ ನಿನಗೆ ಎಲ್ಲಿ ಎದ್ದು ಹೋಗ್ಲಾರ್ದಂಗೆ ಅಂಟಿಸ್ಬಿಡ್ಬೇಕು ಅಂತ ಅಂದ್ಬಿಟ್ರು.
ರಂಗನಾಥ್, ಏ ರಂಗನಾಥ್, ಡಾಕ್ಟರ್ ರಂಗನಾಥ್, ಎಲ್ಲ ಚೆನ್ನಾಗಿ ಇಲ್ಲಿ ಕೇಳಿ ಮಾರ. ರಂಗನಾಥ್ ಇಲ್ಲಿ ಕೇಳಿ, ಎಲ್ಲ ಗಮ್ಮು ಸಿಗ್ತದೆ, ಚೆನ್ನಾಗಿರೋ ಗಮ್ಮು.
ಈಗ ನಿನ್ನ ಸೀಟಿಗೆ ಒಂದು ಅಂಟಿಸ್ಬೇಕು, ಒಂದು ನಿಮಿಷ ಕೂತ್ಕೊಳ್ಳೋದಿಲ್ಲ. ಆ ಗಮ್ ಹೇಗಿರ್ಬೇಕಂದ್ರೆ ಎದ್ದದಾಗ ಸೀಟ್ ನಿಮ್ಮ ಜೊತೆಯಲ್ಲಿ ಬರ್ಬೇಕು.
ಸನ್ಮಾನ್ಯ.
ಎಂದು.
ಸುರೇಶ್ ಕುಮಾರ್, KJ ಜಾರ್ಜ್ರಂಥ ಹಿರಿಯರು ಟೈಮಿಗೆ ಸರಿಯಾಗಿ ಬರ್ತಾರೆ. ಹೊಸಬ್ರಾದವ್ರು ಹಿಂಗೆಲ್ಲ ತೀರಾ ಅಶಿಸ್ತು ಮೈಗಳತನ ಮಾಡೋದು ಕರೆಕ್ಟ್ ಏನು ಹೇಳ್ರಿ. ಖಾದರ್ ಅವರು ಈ ಥರ ಎಲ್ಲರಿಗೂ ಕ್ಲಾಸ್ ತೊಗೊಂಡಿದ್ದು ಮಾತ್ರ ಭಾರಿ ಚಲೋ ಐತೆ ಬಿಡ್ರಿ. ಅಷ್ಟೇ ಅಲ್ರಪ್ಪ, UT Khader ಅವರು congressನವರೇ ಆದರೂ ಸಹಿತ ಭಾರಿ ಪ್ರಬುದ್ಧರಾಗಿ ಹಾಗೆ ಹಾಸ್ಯ ಪ್ರಜ್ಞೆಯಿಂದ ಕೂಲಾಗಿ ಸ್ಪೀಕರ್ ಕೆಲಸ ಮಾಡ್ಲಿಕತ್ತಿದ್ ನೋಡಿದ್ರೆ ನಂಗಂತೂ ಭಾರಿ ಹಿಗ್ಗಾಗ್ತದೆ ನೋಡ್ರಪ್ಪ. ಈ rameshkumar ಅವ್ರ ಥರ ಆಡ್ಲಾರ್ದೆ ಇದೇ ಥರ ಅಗದಿ ಚಲೋ ನಡ್ಸ್ಕೊಂಡು ಹೋಗ್ಲಿ ಅನ್ನೋದು ನಮ್ಮೆಲ್ಲರ ಆಸೆ ನೋಡ್ರಪ್ಪ. ಏನಂತೀರಿ ನೀವು? ಮೊನ್ನೆ ಸಂಸತ್ನ್ಯಾಗ ಉಡಾಳ್ರಂಗ ವೀಕ್ಷಕರ ಪಾಸ್ ತಗೊಂಡು ನುಗ್ಗಿ ದಾಂಧಲೆ ಮಾಡಿದ್ರಲ್ಲ, ಅದಕ್ಕೆ ವಿರೋಧ ಪಕ್ಷದವರು pratapsimha ಆಫೀಸ್ ಬಲ್ ಹೋಗಿ ಗದ್ಲೆಬ್ಸಿದ್ರು. ರಾಜೀನಾಮೆ ಕೊಡಬೇಕು, ಅರೆಸ್ಟ್ ಮಾಡಬೇಕು ಅಂತ ಪ್ರತಿಭಟನೆ ಮಾಡಿದ್ದೆಲ್ಲ ನೀವು ನೋಡಿದ್ರಿಲ್ಲ? ಹಂಗಾದ್ರ ಈ ವಿಡಿಯೋ ನೋಡ್ಕೊಂಡು ಬರ್ರಿ ನೀವು. ಇದು 5 ತಿಂಗಳ ಹಿಂದಿನ ವಿಡಿಯೋ, vidhansoudha ದಾಗ ಆಗಿದ್ದು. ಯಾರೋ ತಿಪ್ಪೇಸ್ವಾಮಿ ಅಂತ ವಕೀಲಂತ, ಇವನು ಹಿಂಗೆ ವೀಕ್ಷಕರ ಪಾಸ್ ತಗೊಂಡು ಕಲಾಪ ನೋಡ್ಲಿಕ್ಕಂತ ಬಂದವ. ಆದ್ರ ಶಾಸಕ ಅಂತ ಹೇಳಿ ಸೆಕ್ಯೂರಿಟಿ ಅವರನ್ನೇ ಯಾಮಾರಿಸಿ ಸದನದ ಒಳಗೆ ಹೋಗಿ ಈ ಲೇಡಿ ಶಾಸಕರು ಕುಂದ್ರು ಜಾಗದಾಗ ಹೋಗಿ ಕುಂತು ಬಿಟ್ಟಿದ್ದ. ಆಯ್ತು, ಆಮೇಲೆ ಸೆಕ್ಯೂರಿಟಿ ಅವರಿಗೆ ಗೊತ್ತಾಗಿ ಅವರನ್ನ ಹೊರಗೆ ಎಳ್ಕೊಂಡು ಹೋದ್ರು ಬಿಡ್ರಿ. ಹಂಗಾದ್ರ ಇವ್ರನ್ನ ಒಳಗೆ ಬರ್ಲಿಕ್ಕೆ ಬಿಟ್ಟಿದ್ದು ಭದ್ರತಾ ಲೋಪ ಅಲ್ಲೇನು? ಸಿದ್ದರಾಮಣ್ಣ ಹೇಳ್ತಾರ, ಚೌಕಿದಾರಂಗ parliment ಏ ಕಾಯ್ಲಿಕ್ಕಾಗೋದಿಲ್ಲ, ಇನ್ನು ದೇಶ ಏನ್ ಕಾಯ್ತಾನ ಅಂತಾರ. ಹಂಗಾದ್ರ ಸಿದ್ದರಾಮಣ್ಣಂಗೂ ಇದೇ ಮಾತು ಕೇಳ್ಬೇಕಲ್ಲೇನ್? vidhansoudha ನೇ ಕಾಯ್ಲಿಕ್ಕಾಗಲ್ಲಾಗ್ಯದ, ಇನ್ನು ರಾಜ್ಯ ಕಾಪಾಡ್ತಾನ ಅಂತ ಕೇಳ್ಬೇಕಲ್ಲ. ಬಿಡ್ರಪ್ಪ, ನಾವ್ ಯಾಕೆ ಸಿದ್ದರಾಮಣ್ಣನ ಲೆವೆಲಿಗೆ ಇಳಿಯೋದು? ಆದ್ರೂ ಒಂದು ಮಾತು ಕೇಳಲೇಬೇಕು, ಈ ತಿಪ್ಪೇಸ್ವಾಮಿ ಕೇಸ್ ಏನಾಯ್ತು? ಏನು ಕ್ರಮ ತಗೊಂಡ್ರಿ? ಸೆಕ್ಯೂರಿಟಿ ಲ್ಯಾಬ್ಸಿಗೆ ಏನು ಮಾಡಿದ್ರಿ? ತಿಪ್ಪೇಸ್ವಾಮಿಗೆ ಪಾಸ್ ಕೊಟ್ಟು ಶಾಸಕನಿಗೆ ಏನು ಮಾಡಿದ್ರಿ? ಉತ್ತರ ಅದೇ ನಿಮ್ಮಲ್ಲಿ? ಹೇಳ್ರಿ ನೋಡೋಣ. ಇವತ್ತಿಗೆ ಇಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರ್ರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.